ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ಸಂಡೇ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಅಂದರೆ ಒಂದು ಒಂಬತ್ತು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನಾರ್ಮಲಾಗಿ ಸಂಡೇ ನಾವು ಒಂದು ಸ್ವಲ್ಪ ಲೇಟಾಗಿಯೇ ಎದ್ದೇಳ್ತೀವಿ. ಇವತ್ತು ಕೂಡ ಅಷ್ಟೇ ಲೇಟಾಗಿಯೇ ಎದ್ದೆ, ಒಂದು ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೇ ಒಂದು ಎಳ್ನೀರನ್ನ ಕುಡಿದು ದಿನಾನ ಸ್ಟಾರ್ಟ್ ಮಾಡಿ ನಾ ನನ್ನ ಹಸ್ಬೆಂಡ್ಗೆ ಒಂದು ಸ್ವಲ್ಪ ಶುಂಠಿ ಟೀನ ಮಾಡಿಕೊಡ್ತಾಯಿದ್ದೀನಿ. ಅವ್ರಿಗೆ ನೆಗಡಿ ಆಗಿಬಿಟ್ಟಿತ್ತು, ಅದಕ್ಕೇ ಶುಂಠಿ ಟೀ ಮಾಡಿಕೊಡು ಅಂತ ಕೇಳಿದರು. ಅದಕ್ಕೇ ಬೆಲ್ಲದ್ದು ಶುಂಠಿನ ಜಜ್ಜಾಕಿ ಟೀನ ಮಾಡ್ಕೊಳ್ಳ ಮಾಡಿ ಕೊಡೋಣ ಅಂತ ಅಂದ್ಕೊಂಡು ಇಲ್ಲಿ ಸೈಡಲ್ಲಿ ಹಾಲನ್ನು ಕೂಡ ಕಾಯ್ಲಿಕ್ಕಿಟ್ಟು ನನ್ನ ಹಸ್ಬೆಂಡ್ಗೆ ಒಂದು ಸ್ವಲ್ಪ ಶುಂಠಿ ಟೀ ಮಾಡಿಕೊಟ್ಟೆ. ಅವರು ಕೂಡ ಡೈಲಿ ಬೆಳಗ್ಗೆ ಟೀ ಕಾಫಿಯನ್ನು ಕುಡಿಯಲ್ಲ, ಈ ಥರ ಹುಷಾರಿಲ್ಲ ಅಂದಾಗ ಮಾತ್ರ ಕೇಳ್ತಾರೆ. ಇವತ್ತಂತೂ ಫುಲ್ ಜೋರು ನೆಗಡಿ ಆಗಿತ್ತು, ಅದಕ್ಕೇ ಶುಂಠಿ ಟೀ ಮಾಡಿಕೊಡೋಣ ಅಂತ ಅಂದ್ಕೊಂಡು ಮಾಡಿಕೊಟ್ಟೆ. ಅವ್ರೇನು ಕೇಳೋದಕ್ಕೆ ಹೋಗಿಲ್ಲ, ಹುಷಾರಿರ್ಲಿಲ್ಲಲ್ವ, ಜೋರು ನೆಗಡಿ ಬೇರೆ ಆಗಿತ್ತು, ಅದಕ್ಕೆ ನಾನೇ ಮಾಡಿಕೊಟ್ಟೆ. ಇನ್ನು ನಾನು ರೆಗ್ಯುಲರಾಗಿ ವ್ಲಾಗ್ ಹಾಕ್ತಾನೇ ಇಲ್ಲ. ಒಂದು ಇಬ್ಬರು ಮೂರು ಜನ ಕಮೆಂಟ್ ಮಾಡಿದ್ರಿ ಯಾಕೆ ವ್ಲಾಗ್ ಹಾಕ್ತಾಯಿಲ್ಲ ಅಂತ ಹೇಳಿ. ನನಗೆ ಎರಡು ಮೂರು ದಿನದಿಂದ ಹುಷಾರಿಲ್ಲ, ಜ್ವರ, ಕೆಮ್ಮು, ನೆಗಡಿ ಈ ಥರ ಆಗಿಬಿಟ್ಟಿದೆ, ಅದಕ್ಕೇ ರೆಗ್ಯುಲರಾಗಿ ವ್ಲಾಗ್ ಹಾಕೋಕ್ಕಾಗ್ತಿಲ್ಲ. ವ್ಲಾಗ್ ನಾನು ಶೂಟ್ ಮಾಡಿಕೊಂಡ್ರು ಕೂಡ ವಾಯ್ಸ್ ಓವರ್ ಕೊಡಬೇಕಾದ್ರೆ ಒಂದು ಸ್ವಲ್ಪ ಕಷ್ಟ ಆಗ್ತಿದೆ. ಇವಾಗ ನನ್ನ ವಾಯ್ಸ್ ನಿಮಗೆ ಕೇಳಿಸ್ತಾ ಇರ್ಬೋದು, ಅಷ್ಟೊಂದು ಕ್ಲಿಯರಾಗಿಲ್ಲ. ನನಗೂ ಕೂಡ ನೆಗಡಿ, ಜ್ವರ, ಕೆಮ್ಮು ಆಗಿರೋದ್ರಿಂದ ವಾಯ್ಸ್ ಕೂಡ ಗಂಟ್ಲೆಲ್ಲನೂ ಕೂಡ ಒಡೆದಂಗೆ ಆಗಿಬಿಟ್ಟಿದೆ, ಅದಕ್ಕೇ ವಾಯ್ಸ್ ಅಷ್ಟೊಂದು ನೀಟಾಗಿ ಬರ್ತಾಯಿಲ್ಲ. ಈ ವಿಡಿಯೋದಲ್ಲೂ ಕೂಡ ವಾಯ್ಸ್ ಓವರ್ ಕೊಡಬೇಕಾದ್ರೆ ಒಂದು ಎರಡು ಮೂರು ಸಲ ಡಿಲೀಟ್ ಮಾಡಿ ಡಿಲೀಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ಅಷ್ಟು ಗಂಟ್ಲು ಹಾಳಾಗಿದೆ. ಅದಕ್ಕೇ ನಾನು ರೆಗ್ಯುಲರಾಗಿ ವ್ಲಾಗ್ ಹಾಕಿಲ್ಲ. ಇನ್ಮೇಲೆ ರೆಗ್ಯುಲರಾಗಿ ವ್ಲಾಗ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ನಾನು ಕಂಪ್ಲೀಟಾಗಿ ಹುಷಾರಾದಮೇಲೆ ರೆಗ್ಯುಲರಾಗಿ ವ್ಲಾಗ್ ಹಾಕ್ತೀನಿ. ಅಂದರೆ ಒಂದಿನ ಬಿಟ್ಟು ಒಂದಿನ ವೀಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ ವೀಡಿಯೋಸ್ ನೋಡಿ, ಅಂದರೆ ಚಾನಲ್ ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಹಾಗೆ ನಮಗೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿದ್ರೆ ಬೇರೆ ವೀಡಿಯೋಸ್ ಮಾಡೋದಕ್ಕೂ ಕೂಡ ಮೋಟಿವೇಟ್ ಆಗುತ್ತೆ ಅಲ್ವಾ. ಅದಕ್ಕೇ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಇನ್ನು ಬಾಯೆಲ್ಲನೂ ಕೂಡ ಕೆಟ್ಟಂಗೆ ಆಗಿಬಿಟ್ಟಿತ್ತು, ಹುಷಾರಿರಲಿಲ್ಲ ಅಲ್ವಾ, ಅದಕ್ಕೇ ಅದಕ್ಕೇ ಏನಾದರೂ ಒಂದು ಸ್ವಲ್ಪ ಖಾರ ಖಾರವಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಈರುಳ್ಳಿ ಚಟ್ನಿನ ಮಾಡ್ಕೊತಿದ್ದೀನಿ. ಕ್ವಿಕ್ಕಾಗೂ ಮಾಡ್ಕೋಬೋದು, ಸಿಂಪಲ್ಲಾಗೂ ಕೂಡ ಮಾಡ್ಕೋಬೋದು. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಡವೇ ಬೇಡ, ಒಂದು ನಾಲ್ಕೈದು ಇಂಗ್ರೀಡಿಯೆಂಟ್ಸ್ ಇದ್ದರೆ ಆರಾಮಾಗಿ ಮಾಡ್ಕೋಬೋದು. ಮತ್ತು ಇದನ್ನು ಒಂದು ತಿಂಗಳು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋಬೋದು.
ಹದಿನೈದು ದಿನ ಹೊರ್ಗಡೆ ಸ್ಟೋರ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ ಈ ಈರುಳ್ಳಿ ಚಟ್ನಿ. ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ನಾನಿಲ್ಲಿ ಮೂರು ಈರುಳ್ಳಿನ ತೊಗೊಂಡು ಅದ್ರ ಮೇಲಿರೋ ಸಿಪ್ಪೆ ಎಲ್ಲನೂ ಕೂಡ ತೆಗೆದು ಒಂದು ಸಲ ವಾಶ್ ಮಾಡ್ಕೊತಿದ್ದೀನಿ. ಯಾಕೆ ವಾಶ್ ಮಾಡ್ಕೊತಿದ್ದೀನಿ ಅಂದರೆ ಮೇಲೆಲ್ಲನೂ ಕೂಡ ಕರ್ಕರ್ಗಿತ್ತು, ಅದನ್ನೆಲ್ಲನೂ ಕೂಡ ನೀಟಾಗಿ ತೊಳ್ಕೊಂಡೆ. ಈ ರೀತಿ ತೊಳ್ಕೊಂಡು ಮಾಡಿದ್ರೆ ಉಳ್ಳಾಗಡ್ಡಿ ಅಥವಾ ಇದರಲ್ಲಿ ಕಾಕನ್ ಕಾಕ್ ಕಾಕ್ ಏನಾದರೂ ಬರ್ತಾ ಇರುತ್ತೆ ಅಲ್ವಾ, ಈರುಳ್ಳಿ ಕಟ್ ಮಾಡಬೇಕಾದ್ರೆ ಕಣ್ಣಲ್ಲಿ ನೀರೆಲ್ಲನೂ ಕೂಡ ಬರ್ತಿರುತ್ತೆ ಅಲ್ವಾ, ಅದೇನೂ ಕೂಡ ಆಗಲ್ಲ. ಈರುಳ್ಳಿ ಕಾಕೆ ಎಲ್ಲವನ್ನೂ ಕೂಡ ಹೋಗುತ್ತೆ. ಅದನ್ನೆಲ್ಲನೂ ಕೂಡ ಈರುಳ್ಳಿನ ಕಟ್ ಮಾಡಿಕೊಂಡೆ. ಇವಾಗ ಒಂದು ಪುಟ್ಟ ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ, ಅದಕ್ಕೇ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ತಗೋ ಹಾಕಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ, ಆಮೇಲೆ ಬೆಲ್ಲ, ಆಮೇಲೆ ಒಂದು ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಇಂಗ್ರೀಡಿಯೆಂಟ್ಸ್, ನಾಲ್ಕು ಇಂಗ್ರೀಡಿಯೆಂಟ್ಸ್ನ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ಒಂದು ಫೈನ್ ಪೇಸ್ಟ್ ಮಾಡ್ಕೋಬೇಕು. ರೊಟ್ಟಿ, ಚಪಾತಿ, ಅನ್ನದ ಜೊತೆ ದೋಸೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಹುಷಾರಿಲ್ಲ ಅಂದಾಗ ಬಾಯೆಲ್ಲನೂ ಕೂಡ ಕೆಟ್ಟೋಗ್ಬಿಟ್ಟಿರ್ತಾರೆ. ನನಗೂ ಕೂಡ ಹಾಗೆ ಆಗಿತ್ತು. ಎರಡು ಮೂರು ದಿನದಿಂದ ಏನು ತಿನ್ನೋಕ್ಕೂ ಕೂಡ ಮನಸ್ಸು ಆಗ್ತಾ ಇರಲಿಲ್ಲ. ಅದಕ್ಕೇ ಇವತ್ತು ಈ ರೆಸಿಪಿ ಮಾಡ್ಕೊಳ್ಳ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇವಾಗ ಅದನ್ನು ಫೈನಾಗಿ ಪೇಸ್ಟ್ ಮಾಡಿಕೊಂಡು ಒಂದು ಕಡಾಯಿನ ತೊಗೊಂಡಿದ್ದೀನಿ. ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ ಜೀರಿಗೆ ಹಾಕಿ, ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸಾಸಿವೆ ಜೀರಿಗೆ ಹಾಕಿ ಇದನ್ನು ಪೇಸ್ಟ್ ಮಾಡಿ ಇಟ್ಟಿರ್ತೀವಲ್ವ ಈರುಳ್ಳಿದು, ಅದನ್ನು ಈ ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದು ರೆಡ್ ಕಲರ್ ಇದೆ ಅಲ್ವಾ, ಮೆರೂನ್ ಕಲರ್ ಆಗಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆವಾಗಲೇ ಇದನ್ನು ಫ್ರಿಜ್ಜಲ್ಲಿ ಒಂದು ತಿಂಗಳು, ಆಚೆ ಹದಿನೈದು ದಿನ ಇಟ್ಟು ಆರಾಮಾಗಿ ನಾವು ಎಲ್ಲದಕ್ಕೂ ಕೂಡ ಸರ್ವ್ ಮಾಡಿಕೊಂಡು ತಿನ್ಬೋದು. ಆವಾಗಲೇ ಚೆನ್ನಾಗಿರುತ್ತೆ. ಮತ್ತು ಈರುಳ್ಳಿ ನಾವು ಹಂಗೆ ಹಾಕಿರ್ತೀವಲ್ವ, ಹಸಿ ವಾಸನೆ ಎಲ್ಲನೂ ಕೂಡ ಇರುತ್ತೆ ಅಲ್ವ, ಅದೆಲ್ಲನೂ ಕೂಡ ಹೋಗ್ಬೇಕಂದ್ರೆ ಒಂದು ಹತ್ತು ಹನ್ನೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನು ಒಂದು ಎರಡು ಮೂರು ದಿನ ಇಟ್ಟು ತಿನ್ನೋಣ ಅಂತ ಮಾಡಿದೆ, ಅಂದರೆ ಒಂದೇ ದಿನದಲ್ಲಿ ಖಾಲಿ ಆಯಿತು. ನನ್ನ ಹಸ್ಬೆಂಡ್ಗೂ ಕೂಡ ಇಷ್ಟ ಆಯಿತು, ನನಗೂ ಕೂಡ ಇಷ್ಟ ಆಯಿತು. ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ನಾನು ಒಂದು ಹತ್ತು ಹನ್ನೆರಡು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಹಂಗೆ ಫ್ರೈ ಮಾಡ್ಕೊಂಡಿದ್ದೀನಿ, ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು. ಆಮೇಲೆ ಗ್ಯಾಸ್ನ ಆಫ್ ಮಾಡಿದೆ. ಇನ್ನು ನನ್ನ ಹಸ್ಬೆಂಡ್ಗೆ ಖಡಕ್ ರೊಟ್ಟಿ ಇದು ಮನೇಲಿ, ಅದಕ್ಕೇ ಸಾಂಬಾರು ಮಾಡು ಅಂತ ಹೇಳಿದರು. ಅದಕ್ಕೇ ಬೇಳೆ ಸಾರನ್ನ ಮಾಡಿಕೊಂಡೆ. ಮನೇಲಿ ಏನಾದರೂ ಈ ಥರ ಖಡಕ್ ರೊಟ್ಟಿ ಇದ್ದರೆ ಅವ್ರಿಗೆ ಈ ಥರ ಬೇಳೆ ಸಾರು ಮಾಡಿಬಿಟ್ರೆ ಇಷ್ಟ ಆಗುತ್ತೆ ರೊಟ್ಟಿ ಮತ್ತು ಬೇಳೆ ಸಾರು ತಿನ್ನೋದಕ್ಕೆ. ಅದಕ್ಕೇ ಒಂದು ಸ್ವಲ್ಪ ಬೇಳೆ ಸಾರನ್ನು ಕೂಡ ಮಾಡಿಕೊಂಡೆ, ಅದನ್ನು ಕೂಡ ಒಗ್ಗರಣೆ ಕೊಟ್ಟೆ. ಇದು ರೆಸಿಪಿ ಏನು ಶೇರ್ ಮಾಡಿಲ್ಲ, ಆಲ್ರೆಡಿ ಒಂದು ಸಲ ಶೇರ್ ಮಾಡಿದ್ದೀನಿ. ಅದಕ್ಕೇ ಸಿಂಪಲ್ಲಾಗಿ ನಾರ್ಮಲಾಗಿ ಬೇಳೆ ಸಾರು ಮಾಡ್ತೀವಲ್ವ, ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಅದೇ ರೀತಿಯೇ ಮಾಡಿಕೊಂಡೆ. ಇನ್ನು ಸಂಡೇ ಬ್ರಂಚ್ ಕೂಡ ಮುಗೀತು.
ಊಟ ಮತ್ತು ನಾಷ್ಟ ಎರಡೂ ಒಂದೇ ಸಲ ಹನ್ನೆರಡು ಗಂಟೆಗೆ ಮುಗಿಸ್ಕೊಂಬಿಟ್ವಿ. ಸಂಡೇ ಅಂದರೆ ನಾರ್ಮಲಾಗಿ ನಾವು ಒಂದು ಸ್ವಲ್ಪ ಬೆ ಲೇಟಾಗಿಯೇ ಎದ್ದೇಳ್ತೀವಲ್ವ, ಅದಕ್ಕೇ ಈ ಥರ ಸಂಡೇ ಮಾತ್ರ ಬ್ರಂಚ್ ಟೈಪ್ ಮಾಡ್ಕೊತೀವಿ. ಬೆಳಗ್ಗೆ ಮತ್ತು ಮಧ್ಯಾಹ್ನದ್ದು ಸೇರಿ ಒಂದೇ ಟೈಮ್ ತಿನ್ಕೊತೀವಿ. ಇನ್ನು ಹುಷಾರಿರ್ಲಿಲ್ಲ ಅಂತ ಹೇಳ್ದೆ ಅಲ್ವಾ, ಬಟ್ಟೆನೂ ಕೂಡ ಎರಡು ಮೂರು ದಿನದಿಂದ ಒಗೆದೇ ಇರಲಿಲ್ಲ. ಅದಕ್ಕೇ ಒಂದು ಸ್ವಲ್ಪ ಬಟ್ಟೆನೂ ಕೂಡ ಜಾಸ್ತಿ ಇತ್ತು. ನನಗೆ ಒಂದು ಸ್ವಲ್ಪ ಮೈ ಭಾರ ಅನ್ನಿಸ್ತಾ ಇತ್ತು. ಅದಕ್ಕೇ ಡೈಲಿ ಎರಡು ಟೈಮ್ ಸ್ನಾನ ಮಾಡ್ತಿದ್ದೆ ಬಿಸಿನೀರಲ್ಲಿ. ಅದಕ್ಕೇ ನನ್ನ ಬಟ್ಟೆನೇ ಜಾಸ್ತಿ ಇತ್ತು. ಇನ್ನು ಅದನ್ನು ಕೂಡ ಒಗೆಯೋಣ ಅಂತ ಅಂದ್ಕೊಂಡು ಈವ್ನಿಂಗ್ ಒಗೆದು ಒಣಹಾಕ್ದೆ, ನಾಳೆ ಬೆಳಿಗ್ಗೆ ತಕ್ಕೊಂಡ್ರಾಯ್ತು ಅಂತ ಹೇಳಿ. ಇನ್ನು ಬಟ್ಟೆ ಎಲ್ಲನೂ ಕೂಡ ಒಗೆದು ಒಣಗಾಕಿದ್ದಾಯಿತು. ಹುಷಾರಿಲ್ಲ ಅಂದಾಗ ಬಾಯಾರಿಕೆ ಅಂತೂ ಜಾಸ್ತಿನೇ ಆಗ್ತಾ ಇರುತ್ತೆ ನನಗೆ. ಅದಕ್ಕೇ ಒಂದು ಸ್ವಲ್ಪ ಕಬ್ಬಿನ ಹಾಲು ತೊಗೊಂಡು ಬಂದಿದ್ದರು ನಮ್ಮ ಮನೆಯವರು. ಅದಕ್ಕೇ ಅದನ್ನು ಗ್ಲಾಸ್ಗೆ ಹಾಕ್ಕೊಂಡು ನನ್ನ ಹಸ್ಬೆಂಡ್ ಮತ್ತು ನಾನು ಇಬ್ಬರು ಕೂಡ ಕಬ್ಬಿನ ಹಾಲನ್ನ ಕುಡಿದ್ವಿ. ಹಂಗೆ ನೇರಳೆ ಹಣ್ಣನ್ನು ಕೂಡ ತೊಗೊಂಡು ಬಂದಿದ್ದರು. ಅದನ್ನು ಆಮೇಲೆ ತಿನ್ಕೊಂಡ್ರಾಯ್ತು ಅಂತ ಒಂದು ಬೌಲ್ಗೆ ಹಾಕಿ ಸ ಎತ್ತಿಟ್ಕೊಂಡೆ. ಹಾಗೇನೆ ಮನೇಲಿ ಈರುಳ್ಳಿ ಸುಲಿದಿರೋದು ಖಾಲಿಯಾಗಿಬಿಟ್ಟಿತ್ತು. ಅದನ್ನು ಸುಲಿದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲನೂ ಕೂಡ ಬೆಳ್ಳುಳ್ಳಿನ ಒಡೆದು ಸಿಪ್ ಈ ಥರ ಒಂದು ಮರಕ್ಕೆ ಹಾಕೊಂಡು ಇದನ್ನು ಚೆನ್ನಾಗಿ ಕೇರ್ಕೋಬೇಕು. ಎಲ್ಲನೂ ಸಿಪ್ಪೆ ಎಲ್ಲನೂ ಕೂಡ ಇರುತ್ತೆ, ಮತ್ತು ಸತ್ತಿರೋ ಬೆಳ್ಳುಳ್ಳಿನೂ ಕೂಡ ಇರುತ್ತೆ ಅಲ್ವಾ, ಅದನ್ನು ಎಲ್ಲನೂ ಕೂಡ ಒಂದು ಸಲ ನೀಟಾಗಿ ತಕ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿದ್ರೆ ಸುಲಿಬೇಕಾದ್ರೆ ಈಸಿ ಆಗುತ್ತೆ. ಇಲ್ಲಾಂದರೆ ಹಂಗೆ ಸುಲಿದ್ರೆ ಒಂದೊಂದು ಸತ್ತಿರೋ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲನೂ ಕೂಡ ಮಿಕ್ಸ್ ಆಗಿಬಿಡುತ್ತೆ. ಅದಕ್ಕೇ ಈ ಥರ ಒಂದು ಸಲ ಕೇರ್ಕೊಂಡ್ರೆ ಈಸಿ ಆಗುತ್ತೆ ಅಂತ ಎಲ್ಲನೂ ಕೂಡ ಒಂದು ಸಲ ನೀಟಾಗಿ ಕೇರ್ಕೊಂಡೆ. ನಾನು ಒಂದು ವ್ಲಾಗ್ ಹಾಕಿದಾಗ ನೀವು ಯಾವ ರೀತಿ ಸ್ಟೋರ್ ಮಾಡ್ಕೊತೀರಾ ಅಂತ ಒಂದು ವೀಡಿಯೋ ಮಾಡಿ ಹಾಕಿ, ಫ್ರಿಜ್ಜಲ್ಲಿ ಯಾವ ರೀತಿ ಸ್ಟೋರ್ ಮಾಡ್ಕೊತೀರಾ, ವಾಸನೆ ಬರಲ್ವಾ ಅಂತ ಕೇಳಿದರೆ ಅದಕ್ಕೇ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಣ. ಹೆಂಗಿದ್ರೂ ಸುಲಿದು ನಾನು ಸ್ಟೋರ್ ಮಾಡ್ಕೊತಿದ್ದೀನಲ್ವ, ಹೆಂಗಿದ್ರೂ ಇವತ್ತು ವ್ಲಾಗ್ ಕೂಡ ಮಾಡ್ತಾಯಿದ್ದೆ, ಇದನ್ನು ಕೂಡ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲನೂ ಕೂಡ ಕೇರ್ಕೊಂಡಿದ್ದು ಆಯಿತು. ಈ ಥರ ಕೇರ್ಕೊಂಡು ಆಮೇಲೆ ನಾವು ನಾರ್ಮಲಾಗಿ ಬೆಳ್ಳುಳ್ಳಿನ ಸುಲಿತೀವಲ್ವ, ಅದೇ ರೀತಿಯೇ ಎಲ್ಲ ಬೆಳ್ಳುಳ್ಳಿನೂ ಕೂಡ ಸುಲಿದು ಇಡಬೇಕು. ಎಲ್ಲನೂ ಕೂಡ ಸುಲ್ಕೊತಿದ್ದೀವಿ. ನನ್ನ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡಿದ್ರು. ಒಬ್ಬಳಿಗೆ ಹುಷಾರಿರಲಿಲ್ಲ ಅಲ್ವಾ, ಅಷ್ಟು ಬೆಳ್ಳುಳ್ಳಿ ಎಲ್ಲಿ ಸುಲಿತೀಯ ಅಂತ ಹೇಳಿ ಅವರೂ ಕೂಡ ಅಷ್ಟು ಬೆಳ್ಳುಳ್ಳಿ ಆಗೋ ತನಕ ನನಗೆ ಸುಲಿದು ಹೆಲ್ಪ್ ಮಾಡಿದ್ರು. ಇಬ್ಬರು ಕೂಡ ಸೇರಿ ಎಲ್ಲ ಬೆಳ್ಳುಳ್ಳಿನೂ ಕೂಡ ಸಿಪ್ಪೆ ತೆಗಿತಾ ಇದ್ವಿ. ಬೆಳ್ಳುಳ್ಳಿ ಸುಲಿಯೋದು ಒಂದು ಸ್ವಲ್ಪ ಕಷ್ಟದ ಕೆಲಸನೇ. ಈ ರೀತಿ ಸುಲಿದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ನಮಗೆ ಅಡುಗೆಗೆ ಯಾವಾಗ ಬೇಕೋ ಆವಾಗ ಇನ್ಸ್ಟಂಟಾಗಿ ನಾವು ಬಳಸ್ಕೋಬೋದು. ಮತ್ತು ಅದನ್ನು ಒಂದು ಹತ್ತು ಹದಿನೈದು ನಿಮಿಷ ಕುತ್ಕೊಂಡು ಸುಲಿಯೋ ಟೈಮ್ ಇಲ್ಲ, ಪೇಷನ್ಸ್ ಇಲ್ಲ, ನಾವು ಯಾರಾದರೂ ಹೊರ್ಗಡೆ ಹೋಗಿ ಕೆಲಸ ಮಾಡಬೇಕು ಮತ್ತು ಮನೇಲೂ ಕೂಡ ಕೆಲಸ ಮಾಡಬೇಕು ಅನ್ನೋರಿಗೆ ಇದು ಕೂಡ ತುಂಬ ಯೂಸ್ ಆಗುತ್ತೆ. ನನಗೆ ಅಡುಗೆಗೆ ಯಾವಾಗ ಬೇಕು ಆವಾಗ ಸುಲ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ, ಅದಕ್ಕೇ ಈ ರೀತಿ ಸುಲಿದು ಸ್ಟೋರ್ ಮಾಡ್ಕೊತೀನಿ. ನಾನೆಲ್ಲೂ ಕೆಲ್ಸಕ್ಕೆ ಹೋಗಲ್ಲ, ಮನೇಲೇ ಇರ್ತೀನಿ. ಅಂದ್ರೂ ಕೂಡ ನನಗೆ ಸುಲ್ಕೊಳ್ಳೋದಕ್ಕೆ ಅಡುಗೆಗೆ ಯಾವಾಗ ಬೇಕೋ ಆವಾಗ ಸುಲ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೇ ನಾನು ಈ ಥರ ಮಾಡ್ಕೋತೀನಿ. ಇವಾಗ ಬೆಳ್ಳುಳ್ಳಿ ಎಲ್ಲನೂ ಕೂಡ ನೀಟಾಗಿ ಸುಲ್ಕೊಂಡಿದ್ದಾಯಿತು.
ಈ ಬೆಳ್ಳುಳ್ಳಿ ಎಲ್ಲನೂ ಕೂಡ ಇವಾಗ ಒಂದು ಚಿಕ್ಕ ಕಂಟೈನರಲ್ಲೇ ಹಾಕ್ತಾಯಿದ್ದೀನಿ. ಗ್ಲಾಸ್ ಅಥವಾ ಪ್ಲಾಸ್ಟಿಕ್ ಯಾವುದು ಅವೈಲೇಬಲ್ ಇದೆ ಅದರಲ್ಲೇ ಹಾಕಿದ್ರೆ ಆಯಿತು. ನಾನು ಪ್ಲಾಸ್ಟಿಕಲ್ಲಿನೇ ಹಾಕ್ತಾಯಿದ್ದೀನಿ. ಪ್ಲಾಸ್ಟಿಕಲ್ಲಿ ಹಾಕಿದ್ರೂ ಕೂಡ ಆರಾಮಾಗಿ ಒಂದು ತಿಂಗಳವರೆಗೂ ನಾವು ಆರಾಮಾಗಿ ಸುಲಿದಿರೋ ಬೆಳ್ಳುಳ್ಳಿನ ಸ್ಟೋರ್ ಮಾಡ್ಕೋಬೋದು. ಈ ಥರ ಒಂದು ಕಂಟೈನರ್ಗೆ ಹಾಕಿ ಇದಕ್ಕೆ ಒಂದು ಡ್ರಾಪ್ ಅಥವಾ ಎರಡು ಡ್ರಾಪ್ ಎಣ್ಣೆನ ಹಾಕ್ತಾಯಿದ್ದೀನಿ. ಸಾಸಿವೆ ಎಣ್ಣೆ, ಶೇಂಗಾ ಎಣ್ಣೆ ಯಾವ್ದು ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ಅಡುಗೆಗೆ ರಿಫೈನ್ಡ್ ಆಯಿಲ್ ಬಳಸ್ತೀನಿ ಅಲ್ವಾ, ಅದೇ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಯಾವ್ದು ಬಳಸಿದ್ರೂ ಕೂಡ ನಡೆಯುತ್ತೆ. ಈ ಥರ ಎಣ್ಣೆ ಎಲ್ಲನೂ ಕೂಡ ಹಾಕಿ ಒಂದು ಸಲ ಇದನ್ನು ಚೆನ್ನಾಗಿ ಈ ಥರ ಗುಲ್ಗುಸ್ಬೇಕು, ಮೇಲಿಂದ ಕೆಳಗೆ ನೀಟಾಗಿ ಈ ಥರ ಮಾಡಿಕೊಂಡು ಆಮೇಲೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ಆಯಿತು. ಡೀ ಫ್ರಿಜ್ಜಲ್ಲಿ ಏನು ಸ್ಟೋರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾರ್ಮಲಾಗಿ ಮಸಾಲೆ ಎಲ್ಲನೂ ಕೂಡ ಇಡ್ತೀವಲ್ವ, ಅಲ್ಲೇ ಇಟ್ಕೊಂಡ್ರೆ ಆಯಿತು. ಆರಾಮಾಗಿ ನಾವು ಅಡುಗೆಗೆ ಬಳಸ್ಬೋದು. ಈ ಟಿಪ್ಸ್ನ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ರಿಸಲ್ಟ್ ಗೊತ್ತಾಗ್ಬೋದು. ಈ ಸ್ಮೆಲ್ಲೇನೂ ಕೂಡ ಹೊರಗಡೆ ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಕೂಡ. ಬೆಳ್ಳುಳ್ಳಿ ಎಲ್ಲನೂ ಕೂಡ ಸುಲಿದು ಇಟ್ಟು ಇನ್ನು ಈವ್ನಿಂಗ್ ಪೂಜೆ ಎಲ್ಲನೂ ಕೂಡ ಮಾಡಬೇಕು ಅಲ್ವಾ, ಅದನ್ನು ಕೂಡ ಸಿಂಪಲ್ಲಾಗಿ ಮುಗಿಸ್ಕೊಂಡು ಇನ್ನು ನಾಳೆ ಬೆಳಗ್ಗೆ ಒಂದು ಸ್ವಲ್ಪ ಪಲಾವ್ ಮಾಡಬೇಕು ಅಂತ ಬಟಾಣಿ ಮತ್ತು ಬಾದಾಮಿನ ನೆನೆ ಹಾಕಬೇಕಾಗಿತ್ತು. ಬಾದಾಮಿ ಏನು ಪಲಾವ್ಗೆ ಹಾಕಲ್ಲ, ನಾನು ಡೈಲಿ ಬೆಳಗ್ಗೆ ತಿಂತೀನಿ ಅಲ್ವಾ, ಅದಕ್ಕೇ ಅದನ್ನು ಕೂಡ ಇವಾಗಲೇ ನೆನಪಾಗಿತ್ತು, ಅದನ್ನು ನೆನೆ ಹಾಕ್ಬಿಟ್ಟೆ. ಒಂದೊಂದು ಸಲ ಮರ್ತೋಗ್ಬಿಡ್ತೀನಿ, ಅದಕ್ಕೇ ಮರಿದೇನೆ ಇವತ್ತು ನೆನೆ ಹಾಕ್ತೆ. ಹಾಗೆಯೇ ಮಧ್ಯಾಹ್ನ ಮಾಡಿದ್ದೆ ಅಡುಗೆ ಇತ್ತು, ರಾತ್ರಿಗೆ ಏನು ಅಡುಗೆ ಮಾಡೋ ಅವಶ್ಯಕತೆ ಇರಲಿಲ್ಲ, ಅದನ್ನೇ ಊಟ ಮಾಡಿ ಮಲಗಿದ್ವಿ. ಹಾಗೆಯೇ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಕೊನೆ ತನಕ ಯಾರೆಲ್ಲ ವಿಡಿಯೋ ನೋಡಿದರೆ thank you so much.